AVK ಕಾಲೇಜಿನಲ್ಲಿ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಉರಿಯ ಉಯ್ಯಾಲೆ ನಾಟಕ ಪ್ರದರ್ಶನ. ಬದುಕಿನ ಸಾಮರಸ್ಯಕ್ಕೆ ಕಲೆ ಸಹಾಯ ಮಾಡುತ್ತದೆ ಎಂದು ಜಾನಪದ ತಜ್ಞ ಎಂಜಿ ಈಶ್ವರಪ್ಪ ಹೇಳಿದರು. ದಾವಣಗೆರೆ ನಗರದ AVK ಮಹಿಳಾ ಕಾಲೇಜಿನಲ್ಲಿ ಪ್ರತಿಮಾ ಸಭಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ನಾಟಕ ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶ್ರೇಷ್ಠ ಲೇಖಕ ಜಾನ್ ಪೊಸ್ಸೆ ಅವರ ಸಂದೇಶದ ಪ್ರಕಾರ ಬದುಕಿನ ಸಾಮರಸ್ಯಕ್ಕೆ ಕಲೆ ಸಹಾಯ ಮಾಡುತ್ತದೆ ಎಂದರು. ವಿಶೇಷ ಉಪನ್ಯಾಸ ನೀಡಿದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅನಿತಾ ಎಚ್ ದೊಡ್ಡಗೌಡರ್ ಅವರು ಮಾತನಾಡಿ, 1909ರಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಗುತ್ತಿದೆ. ಮಹಿಳೆ ಹೆಣ್ಣು ಮಕ್ಕಳ ಹತ್ಯೆಗಾಗಿ ಹಾಗೂ ಸಂಬಳದ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಿ ಸಮಾನ ಹಕ್ಕನ್ನು ಕೇಳಿದ ಧ್ವನಿ ಜಾಗತಿಕ ಮಟ್ಟದಲ್ಲಿ ಬೆಳೆದು ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕಮಲಾ ಸೊಪ್ಪಿನ್ ಮಾತನಾಡಿ ಮಹಿಳಾ ದಿನಾಚರಣೆಯ ಮಹತ್ವ ಸಾರಿದರು. ಪ್ರಾರ್ಥನೆಯನ್ನು ಪ್ರಥಮ ವರ್ಷದ ವಿದ್ಯಾರ್ಥಿನಿ ಕುಮಾರಿ ಪಲ್ಲವಿ ಎಸ್ಜಿ, ಸ್ವಾಗತವನ್ನು ಕನ್ನಡ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಣಧೀರ, ವಂದನಾರ್ಪಣೆಯನ್ನು ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಕವಿತಾ ಆರ್ಜಿ, ನಿರೂಪಣೆಯನ್ನು ಕುಮಾರಿ ಸಹನಾ ಎಸ್ಕೆ ಅವರು ನೆರವೇರಿಸಿದರು.
ಇದೊಂದು ವಿಶೇಷವಾದ ದಿನ, ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇದರ ಜೊತೆಗೆ ಸೇರಿಸಬೇಕಾದದ್ದು ಇವತ್ತು ವಿಶ್ವ ರಂಗಭೂಮಿ ದಿನ. 27 ಮಾರ್ಚ್ ವಿಶ್ವ ರಂಗಭೂಮಿ ದಿನ ಅಂತ ಇದನ್ನ ನೋಡುತ್ತೆ. ಹಾಗಾಗಿ ಇವತ್ತು ಜೊತೆಗೆ ಎರಡನ್ನು ಸೇರಿಸಿ ದಿನಾಚರಣೆಯನ್ನ ಆಚರಿಸ್ತಾ ಇದೆ. ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಒಂದು ಮಹಿಳಾ ಕಾಲೇಜು ಆಗಿರೋದ್ರಿಂದ ಇದನ್ನ ಪ್ರಧಾನವಾಗಿ ಇವತ್ತು ಆಚರಿಸ್ತಾ ಇದೆ.
ನಮ್ಮ ದೇಶದಲ್ಲಿ ಮಹಿಳೆಯರನ್ನ ಬಹಳ ಗೌರವದಿಂದ ಕಂಡಿರುವಂತಹ ಒಂದು ದೇಶ. ನಾ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅಂತ ಹೇಳಿದ್ರು, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂದಿರುವ ಒಂದು ದೇಶ ಇದು. ಕನ್ನಡ ಕವಿಯತ್ರಿಯಂತೂ ಪೆಂಡು ಪೆಂಡು ಎಂದೇತಕ್ಕೆ ಬೀಳುಗಳಿವಿರಿ, ಕಣ್ಣು ಕಾಣದ ಗಾವಲಿರ ಗಾವಿಲರ ಪೆಣ್ಣಲ್ಲವೇ ನಿಮ್ಮ ಪರದೆ ತಾಯಿ ಅಂತ ಹೇಳಿರುವ ಒಂದು ಸಾಹಿತ್ಯದ ಅಂಶ ಇಲ್ಲಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಪ್ರಪಂಚದಲ್ಲಿ ಅನನ್ಯ ಸಾಧನೆ ಮಾಡಿರುವಂತಹ ಮೇರಿ ಕ್ಯೂರಿ ಆಗಿರ್ಬೋದು, ಸರೋಜಿನಿ ನಾಯ್ಡು ಆಗಿರ್ಬೋದು, ಕಸ್ತೂರ್ಬಾ ಗಾಂಧಿ ಆಗಿರ್ಬೋದು, ಅಥವಾ ಕಲ್ಪನಾ ಚಾವ್ಲಾ ಆಗಿರ್ಬೋದು, ಸುನೀತಾ ವಿಲಿಯಮ್ಸ್ ಆಗಿರ್ಬೋದು, ಇಂಥವರೆಲ್ಲ ನಿಮಗೆ ಮಾರ್ಗದರ್ಶಕ ಆಗಲಿ, ನಿಮ್ಮ ಬದುಕಿಗೆ ಇವರೆಲ್ಲ ದಾರಿಯನ್ನು ತೋರಿಸಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಸೊ ಅದರ ಅಂಗವಾಗಿ ಇವತ್ತೊಂದು ಉರಿಯ ಉಯ್ಯಾಲೆ ಅನ್ನುವಂಥ ನಾಟಕವನ್ನ ಪ್ರದರ್ಶಿಸ್ತಾ ಇದೆ. BN Shashikala ಅವರು ತಮ್ಮ ಶಶಿ ಥಿಯೇಟರ್ ಮೂಲಕ ಈ ನಾಟಕವನ್ನ ಸಿದ್ಧ ಮಾಡಿಕೊಂಡು ಮಹಿಳಾ ಕಲಾವಿದರಿಂದ ಸಿದ್ಧ ಆಗಿರುವ ಒಂದು ನಾಟಕ ಇದು.